ನಾವು ದೇಶದಲ್ಲಿ RSS ಅನ್ನ ಬಗ್ಗು ಬಡಿಯುತ್ತೇವೆ, RSSನಿಂದ ದೇಶದ ಯುವಕರಿಗೆ ಯಾವುದೇ ರೀತಿಯಾದಂತಹ ಭವಿಷ್ಯವಿಲ್ಲ ಅಂತೆಲ್ಲ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಯವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅಲ್ಲ, ನನಗೊಂದು ಸಂಶಯ, ಅಪ್ಪ ಮಕ್ಕಳಿಗೆ ಬೇರೆ ಯಾವುದೇ ರೀತಿಯಾದಂತಹ ಕೆಲಸಗಳಿಲ್ವಾ? ಅಪ್ಪ ಮಕ್ಕಳು ಇಬ್ರು ಸಹ ಯಾವಾಗ್ಲೂ RSS ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡ್ತಿರ್ತಾರೆ, RSS ಬಗ್ಗೆನೇ ಟೀಕೆಗಳನ್ನ ಮಾಡ್ತಿರ್ತಾರೆ. ಅಪ್ಪ ನೋಡಿದ್ರೆ ಸೆಂಟ್ರಲ್ ನಿಂತ್ಕೊಂಡು RSS ವಿರುದ್ಧವಾಗಿ ಹೇಳಿಕೆಗಳನ್ನ ನೀಡ್ತಾ ಇರ್ತಾರೆ. ಮಗ ನೋಡಿದ್ರೆ ಸ್ಟೇಟಲ್ಲಿ ನಿಂತ್ಕೊಂಡು ನಾವು RSS ಅನ್ನ ಬ್ಯಾನ್ ಮಾಡ್ಬಿಡ್ತೀವಿ ಅಂತೆಲ್ಲ ಹೇಳಿಕೆಗಳನ್ನ ನೀಡುತ್ತಾ RSS ವಿರುದ್ಧವಾಗಿ ಟೀಕೆಗಳನ್ನ ಮಾಡ್ತಾ ಇರ್ತಾರೆ. ಸ್ವಾಮಿ ಮಲ್ಲಿಕಾರ್ಜುನ ಖರ್ಗೆಯವರೇ ಹಾಗೆ ಪ್ರಿಯಾಂಕಾ ಖರ್ಗೆಯವರೇ, RSSನಿಂದ ದೇಶದ ಯುವಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. RSSನಿಂದ ನಿಜವಾಗಿಯೂ ಸತ್ಯವಾಗಿಯೂ ತೊಂದರೆಗೆ ಒಳಗಾಗ್ತಾ ಇರುವಂತಹದ್ದು ನಿಮ್ಮ ರಾಜಕೀಯ ಪಕ್ಷ, ನಿಮ್ಮ ಕನಸಿನ ಪ್ರಧಾನಮಂತ್ರಿ, ಹಾಗೆ ನಿಮ್ಮ ರಾಜಕೀಯ ಭವಿಷ್ಯ, ಈ ದೇಶದಲ್ಲಿ ಇರುವಂತಹ ದೇಶದ್ರೋಹಿಗಳಿಗೆ RSSನಿಂದ ತುಂಬಾ ತುಂಬಾ ತೊಂದರೆಯಾಗ್ತಾ ಇದೆ. ಸ್ವಾಮಿ, RSS ಸಂಘಟನೆಗೆ ಹೋಗಿ ಕಲಿತಂತವನು ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಯನ್ನು ಕೂಗ್ತಾನೆ ಹೊರತು ಯಾವತ್ತಿಗೂ ಎಂದಿಗೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗೋದಿಲ್ಲ. RSS ಸಂಘಟನೆಗೆ ಹೋಗಿ ಕಲಿತಂತಹ ಸ್ವಯಂ ಸೇವಕ ದೇಶ ಪ್ರೇಮವನ್ನ ಮೆರಿತಾನೆ ಹೊರತು ಯಾವತ್ತಿಗೂ ಎಂದಿಗೂ ದೇಶದ್ರೋಹದ ಕೆಲಸಗಳಲ್ಲಿ ಭಾಗಿಯಾಗೋದಿಲ್ಲ. ಸ್ವಾಮಿ, ನನಗೊಂದು ಉತ್ತರವನ್ನ ಹೇಳಿ, ಯಾವ ಸ್ವಯಂ ಸೇವಕ ರೈಲ್ವೆ ಹಳಿಗಳ ಮೇಲೆ ಹೋಗಿ ಕಲ್ಲುಗಳನ್ನು ಇಡ್ತಾನೆ? ಯಾವ ಸ್ವಯಂ ಸೇವಕ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಬೆಂಕಿಯನ್ನು ಹಚ್ತಾನೆ? ಯಾವ ಸ್ವಯಂ ಸೇವಕ ಸೈನಿಕರ ಮೇಲೆ ಕಲ್ಲುಗಳನ್ನು ತೂರ್ತಾನೆ? ಯಾವ ಸ್ವಯಂ ಸೇವಕ ಗಲಭೆಗಳಲ್ಲಿ ಭಾಗಿಯಾಗ್ತಾನೆ? ಯಾವ ಸ್ವಯಂ ಸೇವಕ ಬಾಂಬುಗಳನ್ನು ಹಾಕ್ತಾನೆ? ಯಾವ ಸ್ವಯಂ ಸೇವಕ ಬೇರೆಯವರ ವಿರುದ್ಧವಾಗಿ ದೇಶದ್ರೋಹದ ಕೆಲಸಗಳಲ್ಲಿ ಭಾಗಿಯಾಗಿದ್ದಾನೆ? ಇದಕ್ಕೆ ಸುಮ್ಮನೆ ನಿಮ್ಮ ಬಳಿ ದಾಖಲೆ ಇದ್ರೆ ಒಂದು ಉತ್ತರವನ್ನು ನೀಡಿ. ನಿಮ್ಮ ಬಳಿ ಯಾವುದಾದ್ರೂ ದಾಖಲೆಗಳಿತ್ತು ಅಂತಂದ್ರೆ ನ್ಯಾಯಾಲಯದಲ್ಲಿ ಹೋಗಿ ಅದರ ವಿರುದ್ಧವಾಗಿ ಒಂದು ಸಂಘಟನೆಯ ವಿರುದ್ಧವಾಗಿ ಒಂದು ಕೇಸನ್ನ ದಾಖಲೆಯನ್ನ ಮಾಡಿ. ಯಾಕೆ ಈ ಕೆಲಸವನ್ನ ನೀವು ಮಾಡೋದಿಲ್ಲ? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುತ್ತಾ ಹಾಡುತ್ತಾ ದೇಶ ಪ್ರೇಮವನ್ನ ಮೆರೆಯುವಂಥವರು RSSನಲ್ಲಿ ಇರುವಂಥವರು. ಸ್ವಾಮಿ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹಾಗೆ ಪ್ರಿಯಾಂಕಾ ಖರ್ಗೆ ಅವರೇ, ಈಗಾಗಲೇ ದೇಶದ ಯುವ ಜನತೆ ನಿರ್ಧಾರವನ್ನ ಮಾಡಿಬಿಟ್ಟಿದ್ದಾರೆ ಯಾರನ್ನ ಬಗ್ಗು ಬಡಿಬೇಕು ಅಂತ. ನಿಮಗೆ ತುಂಬಾ ತುಂಬಾ ಚೆನ್ನಾಗಿ ಅರ್ಥವಾಗಿರ್ಬೇಕು ದೇಶದಲ್ಲಿ ಯಾರನ್ನ ಬಗ್ಗು ಬಡಿತಾ ಇದ್ದಾರೆ ಅಂತ. ದೇಶದ ಯುವ ಜನತೆ ಮತದಾನದ ಮೂಲಕ ಯಾರನ್ನ ಬಗ್ಗು ಬಡಿಬೇಕು ಅವರನ್ನ ಬಗ್ಗು ಬಡಿತಾರೆ. ಕಾಲ ಎಲ್ಲವೂ ಸಹ ಬದಲಾಗ್ತಾ ಇದೆ. ದೇಶದ ಜನತೆಯು ಸಹ ತುಂಬಾ ತುಂಬಾ ಚೆನ್ನಾಗಿ ಅರ್ಥವನ್ನ ಮಾಡ್ಕೊಳ್ತಾ ಇದ್ದಾರೆ. ನಾವು ಯಾರಿಗೆ ಮತವನ್ನ ನೀಡಿದ್ರೆ ಈ ದೇಶ ಸುಭದ್ರವಾಗಿರುತ್ತೆ, ಭವಿಷ್ಯ ನಮ್ಮ ಮಕ್ಕಳ ಭವಿಷ್ಯ ಸುಭದ್ರವಾಗಿರುತ್ತೆ ಅಂತ ಎಲ್ಲರಿಗೂ ತುಂಬಾ ತುಂಬಾ ಚೆನ್ನಾಗಿ ಅರ್ಥವಾಗ್ತಿದೆ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಯವರೇ ಹಾಗೆ ಪ್ರಿಯಾಂಕ ಖರ್ಗೆಯವರೇ, ತಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ನೀವು RSS ಬಗ್ಗೆ ಯಾವಾಗಲೂ ಜಪವನ್ನ ಮಾಡುವುದನ್ನ ಬಿಟ್ಟು ದಯಮಾಡಿ ನಿಮ್ಮ ನಿಮ್ಮ ಕ್ಷೇತ್ರಗಳಿಗೆ ಹೋಗಿ ಕ್ಷೇತ್ರವನ್ನ ಉದ್ಧಾರವನ್ನ ಮಾಡಿ, ಆ ಜನರ ಕಷ್ಟಗಳನ್ನ ಕೇಳಿ ಹೋಗಿ ನೋಡಿ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರದ ಜನತೆನೇ ಹೇಳ್ತಿರ್ತಾರೆ ಅದು ಎಷ್ಟು ಚೆನ್ನಾಗಿ ಉದ್ಧಾರವಾಗ್ತಾ ಇದೆ ನಿಮ್ಮ ಕ್ಷೇತ್ರ ಅಂತ. ಯಾವಾಗಲೂ ಸುಮ್ಮನೆ RSSನ ಬಗ್ಗೆ ಜಪವನ್ನೇ ಮಾಡ್ತಾ ಇರ್ತೀರ. ಈ ನಮ್ಮ ರಾಜಕಾರಣಿಗಳಿಗೆ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ, RSSನ ಬಗ್ಗೆ ಟೀಕೆಗಳನ್ನ ಮಾಡ್ತಾ ಇದ್ರೆ, RSS ವಿರುದ್ಧವಾಗಿ ಹೇಳಿಕೆಗಳನ್ನ ನೀಡ್ತಾ ಇದ್ರೆ ಸ್ಟೇಟ್, ಸೆಂಟ್ರಲ್, ಇಂಟರ್ನ್ಯಾಷನಲ್ ಈ ಲೆವೆಲ್ಗೆ ಒಂದು ದೊಡ್ಡದಾದಂತಹ ಪ್ರಚಾರವನ್ನು ತೆಗೆದುಕೊಳ್ಬೋದು ಅಂತ. ನೋಡಿ, ರಾಜ್ಯದಲ್ಲಿ ಅಥವಾ ಸೆಂಟ್ರಲ್ನಲ್ಲಿ ಏನಾದ್ರೂ ಇಶ್ಯೂಗಳು ಪ್ರಾರಂಭವಾದಾಗ RSS ವಿರುದ್ಧವಾಗಿ ಟೀಕೆಗಳನ್ನು ಮಾಡಿಬಿಡ್ತಾರೆ, ಹೇಳಿಕೆಗಳನ್ನು ನೀಡ್ಬಿಡ್ತಾರೆ. ಆಗ ಮೀಡಿಯಾದವರೆಲ್ಲ ಅವ್ರನ್ನೇ ಫೋಕಸ್ ಮಾಡ್ತಾ ಇರ್ತಾರೆ. ಈಗ ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತಹದ್ದೇ ಅದೇನೆ, ಬೆಳಿಗ್ಗೆಯಿಂದ ಸಂಜೆ ತನಕ ಬರೀ RSS ಬಗ್ಗೆ ಚರ್ಚೆನೇ ನಡೀತಾ ಇರುತ್ತೆ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಯವರೇ ಹಾಗೆ ಪ್ರಿಯಾಂಕ ಖರ್ಗೆಯವರೇ, RSS ಸಂಘಟನೆ 100 ವರ್ಷಗಳ ಗಡಿಯತ್ತ ತನ್ನ ದೊಡ್ಡದಾದಂತಹ ಹೆಜ್ಜೆಯನ್ನು ಇಡ್ತಾ ಇದೆ. ಆ ಸಂಘಟನೆಯ ಬಗ್ಗೆ ಇತಿಹಾಸವನ್ನು ತಿಳ್ಕೊಳ್ಳಿ, ಆ ಸಂಘಟನೆಯ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳುತ್ತಾ, ನಾನಳಿವೆ ಏನೇಳಿ, ನಾನಳಿವೆ ನೀನಳಿವೆ, ನಮ್ಮೆಲುಬುಗಳ ಮೇಲೆ ಸದಾ ಹಾರುವುದು ಹಾರುತ್ತಲೇ ಇರುವುದು ನವಭಾರತದ ಭಗವದ್ಧ್ವಜ ಅಂತ ಹೇಳುತ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.